ಬಳಿಕ ಕಾಶಿಯನ್ನ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ತಲುಪಿದ್ದಾರೆ. ಈ ವೇಳೆ ಕಾಶಿಯ ಜಂಗಮವಾಡಿ ಮಠದ ಜಗದ್ಗುರು ಡಾಕ್ಟರ್ ವಿಶ್ವಾರಾಧ್ಯ ಮಲ್ಲಿಕಾರ್ಜುನ ಸ್ವಾಮಿಗಳು ಸಲಹೆ ಕೊಟ್ಟಿದ್ದಾರೆ.
ಅವ್ರ
ಹೆತ್ತ ತಾಯಿ ಬೇರೆ, ಉಸಿರು ಕೊಟ್ಟಿದ್ದು ಬೇರೆ. ಹಾಗಾಗಿ ಆದಷ್ಟು ಬೇಗನೆ ತಾಯಿ ಪಕ್ಷವನ್ನ ಮರಳಿ ಸೇರಿಕೊಳ್ಳಿ, ಒಳ್ಳೆಯ ಹುದ್ದೆಯನ್ನ ಅಲಂಕರಿಸಿ ಎಂದು ಸಲಹೆ ನೀಡಿದ್ದಾರೆ. ಆ ತಾಯಿ ಕೂಡ ಯೋಗ್ಯವಾದ ಸ್ಥಾನ ನೀಡಬೇಕೆಂದು ಶ್ರೀಗಳು ಹೇಳಿದ್ದಾರೆ.
ತಾಯಿ ಬೇರೆ, ಆದ್ರೆ ಪಕ್ಷ ಅವ್ರಿಗೆ ಉಸಿರು ಕೊಟ್ಟದ್ದು ಪಕ್ಷದ. ಆ ಪಕ್ಷ ಅವ್ರು ಸ್ವತಃ ಹೇಳಿದ್ದಾರೆ ಎಂದು ನಾವು ಬಿಟ್ಟಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಗೇನಾದ್ರೆ ಆ ತಾಯಿ ಮೇಲೆ ಕುಡಿಸ್ತಾರೆ ನಮ್ಗೆ ಆನಂದ. ಅದಕ್ಕೆ ಅವರು ಆ ತಾಯಿ ಕಡೆ ಜಲ್ದಿ ಹೋಗ್ಬೇಕು. ಅದಕ್ಕೆ ಆ ತಾಯಿ ಕೂಡ ಯೋಗ್ಯವಾದ ಸ್ಥಾನಮಾನ ಅವರಿಗೆ ಕೊಡ್ಬೇಕೆಂಬ ಅಪೇಕ್ಷೆ ನಮಗಾಗಿದೆ. ಅದಕ್ಕೆ ಎಲ್ಲರೂ ಕೂಡ, ಯಾಕಂದ್ರೆ ಕರ್ನಾಟಕದಲ್ಲಿ ಬಹಳ ಒಂದು ಒಳ್ಳೆಯ ರಾಜಕಾರಣ ನೇತರಾಗಿ ಅವರು ಕಾರ್ಯವನ್ನ ಮಾಡಿದರೆ ಅವ್ರ ಕಾರ್ಯಗಳೇ ನಮಗೆ ಹೇಳ್ತಾ ಇದ್ದಾವೆ. ಅದಕ್ಕೆ ಹೆಚ್ಚಿನದಾಗಿ ಏನು ಹೇಳ್ಬೇಕಾಗಿಲ್ಲ. ತಾವೆಲ್ಲ ಭಕ್ತ ಬಳಗ ಇಲ್ಲಿದ್ದೀರಿ. ಮುಂದಿನ ಸರಿ ಎರಡು ಅಂದ್ರೆ ಇಬ್ರು ಉಭಯ ನೇತರಾಗಿ, ಅಂದ್ರೆ ಉಭಯ ಲೀಡರ್ಸ್ ಗಳನ್ನ, ಅಂದ್ರೆ ಇಬ್ಬರಿಗೆ ಆ ಒಂದು ಮಂತ್ರಿ ಸ್ಥಾನ ಆಗ್ಲಿ ಅಥವಾ ಆ ಒಂದು ಸ್ಥಾನವನ್ನ ಕರುಣಿಸಿಕೊಟ್ಟು ನೀವೆಲ್ಲ ಭಕ್ತ ಬಳಗ ಕೊಟ್ಟು ಇಬ್ಬರು ಕರ್ಕೊಂಡು 5,000 ಮಂದಿ ಬರಬೇಕು. ಅವ್ರ ಜನ್ಮ ಕೊಟ್ಟ ತಾಯಿ ಬೇರೆ, ಆದ್ರೆ ಪಕ್ಷ ಅವ್ರಿಗೆ ಉಸಿರು ಕೊಟ್ಟದ್ದು ಪಕ್ಷದ. ಆ ಪಕ್ಷ ಅವ್ರು ಸ್ವತಃ ಹೇಳಿದ್ದಾರೆ ಎಂದು ನಾವು ಬಿಟ್ಟಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಗೇನಾದ್ರೆ ಆ ತಾಯಿ ಮೇಲೆ ಕುಡಿಸ್ತಾರೆ ನಮ್ಗೆ ಆನಂದ. ಅದಕ್ಕೆ ಅವರು ಆ ತಾಯಿ ಕಡೆ ಜಲ್ದಿ ಹೋಗ್ಬೇಕು. ಅದಕ್ಕೆ ಆ ತಾಯಿ ಕೂಡ ಯೋಗ್ಯವಾದ ಸ್ಥಾನಮಾನ ಅವರಿಗೆ ಕೊಡ್ಬೇಕೆಂಬ ಅಪೇಕ್ಷೆ ನಮಗಾಗಿದೆ. ಅದಕ್ಕೆ ಎಲ್ಲರೂ ಕೂಡ, ಯಾಕಂದ್ರೆ
ಅಯೋಧ್ಯೆ ಹಾಗೂ ಕಾಶಿಯ ಶ್ರೀ ಕ್ಷೇತ್ರಕ್ಕೆ shivamogga ದಿಂದ ಕೆಎಸ್ ಈಶ್ವರಪ್ಪ ಅವರೊಂದಿಗೆ 1500 ಜನರು ತೆರಳಿದ್ದಾರೆ. ಈಗಾಗಲೇ ಅಯೋಧ್ಯೆ ಶ್ರೀರಾಮನ ದರ್ಶನ ಪಡೆದ ಬಳಿಕ ಕಾಶಿಯನ್ನ ತಲುಪಿದ್ದಾರೆ. ಕಾಶಿಯಲ್ಲಿ ಅಯೋಧ್ಯೆಯ ಬಳಿಕ ಕಾಶಿಯನ್ನ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ತಲುಪಿದ್ದಾರೆ. ಈ ವೇಳೆ ಕಾಶಿಯ ಜಂಗಮವಾಡಿ ಮಠದ ಜಗದ್ಗುರು ಡಾಕ್ಟರ್ ವಿಶ್ವರಾಧ್ಯ ಮಲ್ಲಿಕಾರ್ಜುನ ಸ್ವಾಮಿಗಳು ಸಲಹೆ ಕೊಟ್ಟಿದ್ದಾರೆ. ಹೆತ್ತ ತಾಯಿ ಬೇರೆ, ಉಸಿರು ಕೊಟ್ಟಿದ್ದು ಬೇರೆ. ಹಾಗಾಗಿ ಆದಷ್ಟು ಬೇಗನೆ ತಾಯಿ ಪಕ್ಷವನ್ನ ಮರಳಿ ಸೇರ್ಕೊಳ್ಳಿ, ಒಳ್ಳೆಯ ಹುದ್ದೆಯನ್ನ ಅಲಂಕರಿಸಿ ಎಂದು ಕಾಶಿ ಜಗದ್ಗುರು ಸಲಹೆಯನ್ನ ನೀಡಿದ್ದಾರೆ. ಆ ತಾಯಿ ಕೂಡ ಯೋಗ್ಯವಾದ ಸ್ಥಾನ ನೀಡಬೇಕೆಂದು ಶ್ರೀಗಳು ಹೇಳಿದ್ದಾರೆ.
ಅದಕ್ಕೆ ಎಲ್ಲರೂ ಕೂಡ, ಯಾಕಂದ್ರೆ ಕರ್ನಾಟಕದಲ್ಲಿ ಬಹಳ ಒಂದು ಒಳ್ಳೆಯ ರಾಜಕಾರಣ ನೇತರಾಗಿ ಅವರು ಕಾರ್ಯವನ್ನ ಮಾಡಿದ್ರೆ ಅವ್ರ ಕಾರ್ಯಗಳೇ ನಮಗೆ ಹೇಳ್ತಾ ಇದ್ದಾವೆ. ಅದಕ್ಕೆ ಹೆಚ್ಚಿನದಾಗಿ ಏನು ಹೇಳ್ಬೇಕಾಗಿಲ್ಲ. ತಾವೆಲ್ಲ ಭಕ್ತ ಬಳಗ ಇಲ್ಲಿದ್ದೀರಿ. ಮುಂದಿನ ಸರಿ ಎರಡು ಅಂದ್ರೆ ಇಬ್ರು ಉಭಯ ನೇತರಾಗಿ ಅಂದ್ರೆ.